ಗುರು ಗುರು ಫುಲ್ ಸೆಟ್ ಮಾಡ್ಬಿಡಿ ಗುರು, ನೀನ್ ಬೀಳ್ಸ್ಕೊಳ್ಳೋದು ಮಾತ್ರ ಬಾಕಿ.
ಹಾ ಹಾ
I love you ಅಂತ ಹೆಂಗ್ ಹೇಳದ್ ಗುರು?
ಲೇ, ನಾನೇನ್ ಲವ್ ಟ್ರೈನಿಂಗ್ ಕೊಡ ಕಾಶಿನ ಅನ್ಕೊಂಡಿದ್ದೇನೆ ಲೇ, ಎಗರ್ಕಳ.
ನಾನು ಹಂಗೆ ಹೇಳ್ತಾ ಇಲ್ಲ ಗುರು, ನಮ್ಮ ಹುಡುಗರಲ್ಲೆಲ್ಲ ಲಾಂಗ್ ಲವ್ ಮೇಂಟೈನ್ ಮಾಡ್ತಾ ಇರೋದು ನೀನ್ ಒಬ್ನೇ ಗುರು. ನಮ್ಮ ಮಂಜಕ್ಕನ ಹೆಂಗ್ ಬೀಳಿಸ್ಕೊಂಡೆ ಅಂತ ಹೇಳ್ ಗುರು.
ನೋಡೋ ಗುರ್ಕ, ಅದು ಬೀಳಿಸ್ಕೊಂಡಿದ್ದಲ್ಲ ಕಣೋ, ನಂದು ಅವಳ್ದು ಜನುಮ ಜನುಮದ ಅನುಬಂಧ ಕಣೋ.
ಓ ಲಾಂಗು.
ಹಾ ನೋಡು, ನಮ್ ತರ ಲವ್ ಮಾಡೋದಕ್ಕೆ ಇಡೀ ದುನಿಯಾಲೇ ಯಾರ ಕೈಯಿಂದ ಆಗಲ್ಲ ಕಣೋ.
ಹಾ
ಲೇ, ಇದೆಲ್ಲ ಮಾಡೋದಕ್ಕೆ ಗುರ್ಕ ನಸೀಬ್ ಬೇಕು ಕಣೋ, ನಸೀಬು.
ಹೌದೌದು. ಹ್ಮ್
ಬೇಗ ಮಜಗೆ ನಸೀಬ್ ನಮ್ ತಾಯಿನಗೋಬೇಕು. ಜಗೆ ಎಣ್ಣೆ ಸಾಕಾಯ್ತದೆ, ಇನ್ ಸ್ವಲ್ಪ ತರ್ಸ್ಲಾ?
ಇದೇನು?
ಪೀಸ್ಗಳು ಉರ್ಬಾಡು.
ಅಯ್ಯೋ, ನನ್ ಮೇಲೆ ಎಷ್ಟು ಪ್ರೀತಿ ನಿನ್ಗೆ, ಗೋಲ್ಡನ್ ಮಾಮ್. ಏ ಆಲ್ my batsmans ನೋಡ್ರಯ್ಯ, ಎಲ್ಲ ಬರೀ ಕುಡ್ದು ಕುಡ್ದು ಲಿವರ್ ಡ್ಯಾಮೇಜ್ ಮಾಡ್ಕೋಬೇಡ್ರಿ, ಹಂಗೆ ಚೆನ್ನಾಗಿ ಊಟನೂ ಮಾಡಿ. ಇಲ್ಲಿ ನೋಡ್ರೆ ನಮ್ ರಾಜ ಹುಲಿನ ಕಣ್ಪೂರ್ತಿ ಪೋಟ್ಕತಾನೆ, ಆಮೇಲೆ ದನ ತಿನ್ನಂಗ್ ತಿಂತಾನೆ, ತಿಂದು ತಿಂದು ಮಿನೆ ಆನೆ ಸೈಜ್ ಮೇಂಟೈನ್ ಮಾಡ್ತಾವನೆ. ಈ ಸಲ ಮೈಸೂರು ದಸರಾ ಅಂಬಾರಿಗೆ ಇವ್ರನ್ ಕೇಳಿದ್ರಪ್ಪ, ನಾನೇ ಕೊಡಲ್ಲ ಅಂತ ಹೇಳ್ಬಿಟ್ಟೆ.
ಏ ಸ್ವಾಮಿ, ಆಗೋ ಕೆಲ್ಸ ಮಾತಾಡ್ರಿ.
ನೀನು ಇನ್ ಮುಂದೆ ಹಿಂಗೆಲ್ಲ ಕಿಂಡಲ್ ಮಾಡಂಗಿಲ್ಲ.
ಯಾಕೆ?
ಆ ಟಿಕೆಟ್ ಸಿಗ್ತಾ ಇದೆ.
ಅಯ್ಯಯ್ಯೋ, ಮೂರ್ ಜನ ಹೆಣ್ಮಕ್ಳ ನನ್ ತಲೆ ಕಟ್ಬಿಟ್ಟು ನೀನ್ ಟಾಟಾ ಹೇಳ್ಬಿಟ್ಟು ಫೋಟೋ ಸರ್ಕೊಂಬಿಟ್ರೆ ಬಾ, ನಾನ್ ಹೆಂಗ್ ಮೇಂಟೈನ್ ಮಾಡ್ಲಿ ಅವ್ರನ್ನ?
ಏ ಗುರು, ಏ ಗುರು, ನಿನ್ ನಾಲ್ಕು ಗುರು, ನಿನ್ ಲತ್ಮಯ್ಯ ಗುರು, ಹಂಗಲ್ಲಮ್ಮ ಗುರು, ಎಮ್ ಎಲ್ ಎ ಸಿಟ್ಕಮ್ಮ.
ಹಾ ಹಾ ನಿಮ್ ತಾರಣೆ?
ಹ್ಞೂ ಗುರು, ಗುರು ನಮ್ ತಾಯಿ ಸತ್ತೋಗೋ ನಮ್ಮ ಅಪ್ಪನ ಇಬ್ರು ಅಂದ್ರ ಮೇಲೆ ಆಣೆ ಗುರು. ಗುರು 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 ನೋಡಮ್ಮ, ಪ್ರಜಾಶಕ್ತಿ ಪಕ್ಷ ಕುರ್ಸಿ ಗುರ್ತು.
ಹಾ ಹಾ ಹಾ
ನಾ ಏನಾರ ಗೆದ್ರೆ ಸಮ್ಮಿಶ್ರ ಸರ್ಕಾರ ದಬಾರ ಅಂತ ಬಿದ್ದೈತದೆ, ನಮ್ ಗೌರ್ಮೆಂಟ್ ಪಾರಂಗ್ ಬರ್ತದೆ, ನಿಮ್ಮೆಲ್ಲರೂ ಬದುಕು ಬಂಗಾರ ಆಯ್ತದಮ್ಮ.
ಓ ಓ ನಿಜವಾಗ್ಲು?
ಎಲ್ರಿಗೂ ಒಂದು ಮೋಟರ್ ಬೈಕ್ ಕೊಡಿಸ್ತೀನಮ್ಮ. ಹ್ಞೂ ಗುರು, ನಮ್ ತಾಯಣೆ.
ರಾಮ್ ರಾಜ್ಯ ಬಂದ್ರೆ ರಾಗಿ ಬೀಸ ತಪ್ತದ, ನಿಮ್ ರಾಜ್ಯ ಬಂದ್ರೆ ನನ್ ಪ್ಯಾರ್ ಸಕ್ಸಸ್ ಆಗ್ತದ?
ಹ್ಮ್
ಈ ನನ್ನ ಮಗ ಒಬ್ನೇ ಅನ್ಪಿಟ್ಟು
ಅಯ್ಯೋ, ವಿಷಯಕ್ ಬನ್ರಯ್ಯ.
ಏ ಮಚ್ಚಿ ಶೀಘ್ರ, you come to the point man.
ಬರ ಹೇಳ್ಬರ.
ನೋಡ್ರಪ್ಪ, ನಮ್ ಸ್ವಾಮಿಗಳು ಎಲೆಕ್ಷನ್ ನಿಂತ್ರೆ ನೀವೆಲ್ಲ ಸಪೋರ್ಟ್ ಮಾಡ್ಬೇಕು.
ಹಾ ಆ means all my boys putting white and white standing behind Raja Huli, telling Indra Chandra king Kiladi ಅಂತ ಮೈಕಲ್ ಕಿರ್ಚ್ಕೊತಾ ಇರ್ಬೇಕು.
ನೈಟ್ ಹೊತ್ತು ನಮ್ ಬಾಸ್ತು ಪೋಸ್ಟರ್ಸ್ ಬಂಟಿಂಗ್ಸ್ ಲಿಥೋಸ್ ಎಲ್ಲ ಕಟ್ಟಿ ಅಂಟಿಸ್ಬೇಕು, ಕಂಡೋರ್ದಕ್ಕೆಲ್ಲ ಮಸಿ ಬಳಿಬೇಕು ಅಷ್ಟೇ ತಾನೆ.
ಎಣ್ಣೆ ಹಂಚಕ್ಕೆ ಜುಟ್ಟು ಹುಡುಗರ್ನ ರೆಡಿ ಮಾಡ್ಬೇಕು.
ಎಸ್ ಎಸ್.
ಕಳ್ಳ ಹಾಕಕ್ಕೆ ಕಳ್ಳನ್ ಮಕ್ಕಳನ್ನ ಅರೇಂಜ್ ಮಾಡ್ಬೇಕು ಅಷ್ಟೇ ತಾನೇ? ಕರೆಕ್ಟ್ ಆಗಿ ಹೇಳ್ಬಿಟ್ರು. ಹೆಂಗ್ ತಿಳ್ಕೊಂಡ್ರು ಇದನ್ನೆಲ್ಲ?
ಏಯ್ ಏ ಮಚ್ಚೆ, ಇಂಥ ತಗಡ ಐಡಿಯಾಗಳನ್ನೆಲ್ಲ ನಮ್ ಪೀರಿಯಡ್ ಇಂದ ಮಾಡ್ಕೊಂಡ್ ಬರ್ತಾರೆ ಕಣೆ.
ಆ
ಅಯ್ಯೋ ಹಾ ಹಾ
ಸರಿನಪ್ಪ ಸರಿ, ನೀವು ಅಷ್ಟ್ ಮಾಡಿ ಪುಣ್ಯ ಕಟ್ಕೊಳ್ಳಿ. ನಿಮ್ಮೆಲ್ಲರೂ ಬದುಕನ್ನ ಹೈಟೆಕ್ ಮಾಡೋ ಜವಾಬ್ದಾರಿ ನಂದು.
ಮಿಸ್ಟರ್ ರಾಜಾ ಹುಲಿ, ನೀನ್ ಗೆದ್ರೆ ಓಕೆ, ಕಾಲ್ ಎತ್ಕೊಬಿಟ್ರೆ
ಆ ಗುರು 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 ಯಾಕಮ್ಮ ಲತ್ತೆ ಮಾತು?
ಮ್ಯಾಮ್ ನೋಡು, ನೀನ್ ಕೆಲ್ಸ ಆಗ್ಬೇಕಂದ್ರೆ ನನ್ನೊಂದ್ ಚಿಕ್ಕ ಲಿಸ್ಟ್ ಇದೆ, ಅದನ್ನ ಹೇಳ್ತೀನಿ ಬರ್ಕೋ. ಏ ಸಿಗಡಿ ಬರ್ಕೊಳ್ಳಲ್ಲ.
ಏ ಬಾರ ಇಲ್ಲಿ, ಎಲ್ಲ ಕರೆಕ್ಟ್ ಬರ್ಕೊಳ್ಳಿ. ಹ್ಮ್ ಬರ್ಕೊಳ.
ನೋಡು, ನಾನು, ನಮ್ಮ ಮಮ್ಮಿ, ನಮ್ daddy, all my boys including your sweet daughter Manju baby. ನೋಡು, ನಾವಿರೋದ್ ಇಷ್ಟೇ ಜನ, ನಮ್ದೊಂದ್ ಚಿಕ್ಕ ದುನಿಯಾ. ನಮ್ಗಿರೋಕೆ ಗುಡ್ಸ್ಲೆ ಸಾಕು, ಅರಮನೆ ಬೇಡ.
ಬೇಡ ಬೇಡ.
ಓಡಾಡಕ್ ಕಾಲೇ ಸಾಕು, ಕಾರ್ ಬೇಡ. ಯಾಕೆ ಹೇಳು?
ಯಾಕ್ ಗುರು?
ಇದ್ಯಾವ್ದು ನೀನ್ ಕೊಡ್ಸಲ್ಲ, ನಮ್ಗೆ ಅದ್ರ ಮೇಲೆ ಆಸೆನೂ ಇಲ್ಲ.
ನೋಡು ಮ್ಯಾಮ್, ನಾವು ಮಾಡೋ ಕೆಲ್ಸಕ್ಕೆ ನಮ್ಗೆ ಸ್ಪಾಟ್ ಅಲ್ಲೇ cash means cash and carry.
Okay ಗುರು, ಎಷ್ಟಮ್ಮ ಎಷ್ಟ್ ಬೇಕು ಹೇಳಮ್ಮ?
ಅಪ್ಪ, ಹನ್ನೊಂದುವರೆ ಆಯ್ತು, ಬೇಗ ತಿಂದು ಎದ್ದೇಳ್ಬೇಕಂತೆ ಅಮ್ಮ ಹೇಳ್ತು.
ನೋಡು,
ನಿಮ್ಮ ಅಮ್ಮಂಗಿದ್ ಸೋಷಿಯಲ್ ಮೀಟಿಂಗ್ ಅಂತೇಳಿ ಓಕೆ ಹೇಳು ಗುರು, ಎಷ್ಟ್ ಬೇಕು ಹೇಳಮ್ಮ?
ಮದ್ವೆ ಆದಾಗ್ಲಿಂದ ನಿಮ್ ಮೀಟಿಂಗ್ ನೋಡಿ ನೋಡಿ ಸಾಕಾಗಿದ್ಯಂತೆ.
ಅದು
ಸಾಕಾಗಿದ್ರೆ ನೆಗದ್ ಬಿದ್ದು ಸಾಯ ಕೇಳು. ಹೋಗೆ ಹೇಳು ಗುರು, ಎಷ್ಟ್ ಬೇಕು ಹೇಳಮ್ಮ?
ಏಯ್ ತಪ್ಪು ಅದು.
ಅಯ್ಯೋ ಏಯ್ ಅಯ್ಯೋ ನಿಮ್ ಬ್ರಷ್ ಮುಂದೆ
ಏಯ್ ಕಿರ್ಚ್ಬೇಡ, ಮುಚ್ಚು ಬಾಯ್. ಏಯ್ ಬಾಯ್ಲಿ ಕುಡ್ಕ.
ಆ ಜಗ್ಗಿ ಹೇಳಮ್ಮ. ಹೇಳು ಗುರು, ಹೇಳು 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 ಹೇಳ್ತೀನಿ, ಹೇಳು ಹೇಳು ಹೇಳು.
ಇಷ್ಟೆಲ್ಲ ರೆಡಿ ಮಾಡ್ಕೊಂಡು ಫೋನ್ ಮಾಡು.
ಗುರು. ಸ್ಟಡಿ ಸ್ಟಡಿ ಗುರು.
ಆಮೇಲೆ ಮ್ಯಾಮ್, ಈ ಡಿಮಾಂಡ್ಸ್ ಎಲ್ಲ ನೀನ್ ಎಲೆಕ್ಷನ್ ಗೆಲ್ಲೋಕ್ ಮುಂಚೆ.
ಅಯ್ಯ ಹಾ
ಮೇನ್ ಮ್ಯಾಟ್ರಿಗ್ ಬರ್ತೀನಿ ನೋಡು. ಗೆದ್ಮೇಲೆ ನಮ್ಮ ಏರಿಯಾಗೆ ನೀರು, ತಾರು, ಲೈಟು ಇದೆಲ್ಲ ಪಕ್ಕ ಮಾಡ್ಕೊಡ್ಲೇಬೇಕು.
ಹಾ ಹಾ
Everything should be perfect.
Double okay
Ma'am, ನೀನೇನಾರು ಕೈ ಎತ್ತಿದ್ರೆ ನಾನ್ ನಿನ್ ಕೈ ಕಾಲು ಎತ್ಬಿಡ್ತೀನಿ.
ಓಕೆನಮ್ಮ, okay
Okay, all my batsman, come on, eat, go, enjoy.
ready. ಆ ಹೋಗ್ರಪ್ಪ, ಹೋಗ್ರಿ ಹೋಗ್ರಿ ಹೋಗ್ರಿ, ಎಲ್ಲ ತಿನ್ನೋಗ್ರಿ, ಯಾವ್ದು ಬಿಡ್ಬೇಡ್ರಿ. ಆ ಪ್ಲೇಟ್ ಪಾಟ್ ಎಲ್ಲ ತಿನ್ಕೊಂಬಿಡಿ ಹೋಗಿ.
ಮಂಜಕ್ಕ ಬರ್ಲಾ, bye.
Oh, my heart is waiting. Bye, darling.
Hmm hmm
ಯಾಕೆ ಬುಲ್ಬುಲ್ ಮಾತಾಡಕ್ಕಿಲ್ವಾ?
ಛೀ, ನಮ್ಮಪ್ಪ ಏನ್ ಬೇಕು ಅಂತ ಕೇಳಿದ್ರೆ ನೂರು ಇನ್ನೂರು ರೂಪಾಯಿ ಚಿಲ್ಲರೆ ಕಾಸ ಕೇಳೋದು.
ಇನ್ನೇನೆ ಕೇಳ್ಬೇಕಾಗಿತ್ತು?
ನನ್ನನ್ ಕೇಳಕ್ ಆಗ್ತಾ ಇರ್ಲಿಲ್ವಾ
ಅಯ್ಯೋ, ನಿಮ್ಮಪ್ಪ ಡಬ್ಬ ನನ್ ಮಗ, ಅವನ್ನೇನೆ ಕೇಳೋದು. ನೀನ್ ಎತ್ತಾಕೊಂಡೋಗ್ ಮದುವೆ ಮಾಡ್ಕೊಂಡ್ ಬರ್ತೀನಿ.
ನಿಜವಾಗ್ಲು? ಏನೋ ಇದು?
ಏ, ಕೊಬ್ಬರಿ ಮಿಠಾಯಿ ಕಡೆ ಹಿಡ್ಕಳೆ.
ಓ, ಹತ್ತೂವರೆ ಆಯ್ತು ಕಣ್, ಎದ್ದೋಳು.
ಹ್ಮ್ ಹೋಗಮ್ಮ, ನಿದ್ದೆ ಬರ್ತೈತೆ.
ಅಯ್ಯೋ, ಫ್ಯಾಕ್ಟ್ರಿ ಕೆಲಸದವರೆಲ್ಲ ಬಂದ್ಬಿಟ್ರು ಕಣ್, ಎದ್ದೋಳು.
ಓ, ಎಂಟ್ ಮನೆ ಎಂಟು ಹುಡ್ಗಿರ್ ಇಟ್ಕೊಂಡಿದ ತಕ್ಷಣನೇ ದೊಡ್ಡ ಫ್ಯಾಕ್ಟ್ರಿ ನಿಂದು. ವಾ ಕೆಲ್ಸ ನೋಡಮ್ಮ.
ಲೇ, ಸುಡ್ ಸುಡ ಟೀ ಕುಡ್ದು ಟಿಫನ್ ಮಾಡಿ ಎದ್ದೋಳಲೇ.
ಹೋಗಮ್ಮ.
ಅಯ್ಯೋ ಅಯ್ಯೋ, ಸುಡ್ತೈತೆ ಸುಡ್ತೆ ಕಣೆ, ಬಿಸಿ ಬಿಸಿ ಟೀ ಟೀ.
ಅಮ್ಮ, ಅಮ್ಮ ಏನಾಯ್ತಮ್ಮ? ಅಮ್ಮ ಅಮ್ಮ ಕಣ್, ಅಯ್ಯೋ ಕಮಲಮ್ಮ, ರತ್ನಕ್ಕ, ಅಮ್ಮನಿಗೆ ಟೀ ಬಿದ್ಬಿಡೈತೆ. ಬಾ ಅಮ್ಮ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತೀನಿ ಇರಮ್ಮ. ಕಣ್ಣು ಉಜ್ಕೋಬೇಡ ಇರಮ್ಮ ನೀನು, ಏನಾಗಲ್ಲ ಇರಮ್ಮ. ಅಯ್ಯೋ, ನೀರ್ ಗೀರ್ ಹಾಕೊಂಡ್ರೆ ಆಗಲ್ಲ, ಸುಮ್ಮನೆ ಬಾ ಬಾ. ಅಯ್ಯೋ, ಆಸ್ಪತ್ರೆ ಬಂತಿರಮ್ಮ.
ಏನಾಯ್ತು ಜಗಣ? ಏನಾಯ್ತು ಅಂತ ಹೇಳೋದ್ ಬೇಡವಾ ಇವನು?
ಡಾಕ್ಟ್ರೇ, ರೀ ಡಾಕ್ಟ್ರೇ, ಏ ಸ್ವಲ್ಪ ಬೇಗ ನಮ್ಮ ಅಮ್ಮನ್ ನೋಡಿ.
ಕೂರ್ಸಿ ಕೂರ್ಸಿ. ಏನ್ ಮಾಡ್ಕೊಂಡ್ರಿ?
ಆ ನೀನ್ ಔಷಧಿ ಕೊಡೆ ಅಂದ್ರೆ ಕತೆ ಎಲ್ಲ ಕೇಳ್ತಾ ಇದ್ಯಾ?
ಅಯ್ಯೋ, ನನ್ಗೇನು ಆಗಿಲ್ಲ ಕಣೋ.
ತಪ್ಪಾಯ್ತಮ್ಮ, ನನ್ಗೇನೋ ಗೊತ್ತಾಗ್ದೆ ಕೈ ಕೈ ತಡವಿ ಅದು.
ಇಷ್ಟಕ್ಕೆ ಎಷ್ಟೆಲ್ಲ ಗಾಬರಿ ಆಗ್ಬಿಟ್ರೆ ಹೆಂಗು ಅಪ್ಪಯ್ಯ?
ಒಂದ್ ನಿಮಿಷ ಸಮಾಧಾನ ತಗೊಳಪ್ಪ. ನೋಡು, ನಿಮ್ ತಾಯಿಗೇನೂ ಆಗಿಲ್ಲ, ಸುಮ್ನೆ ಗಾಬರಿ
ಅಯ್ಯೋ,
ಯೋ ಮೆತ್ಕೆ ಕಣಯ್ಯ.
ಆಗ್ತಿದ್ಯಾ ನೀನು.
ನನ್ಗೇನು ಆಗಿಲ್ಲ ಕಣ್ ಬಂಗಾರ. ಅಯ್ಯೋ ನನ್ನಪ್ಪ ತಿಕ್ಲ, ಊರ್ ತುಂಬಾ ಪಾಳೆಗಾರ ಓಡಾಡ್ದಂಗ್ ಓಡಾಡ್ತೀಯ. ಓ ಇಲ್ಲೋಡು, ಸಣ್ಣ ವಿಷಯಕ್ಕೆ ಅಯ್ಯೋ ನಂಗೆ ಸತ್ತಂಗ್ ಅಳ್ತಾರನಪ್ಪ. ಅಳ್ಬಾರ್ದು ಕಣಪ್ಪ.
ಅಮ್ಮ ಅನ್ನೋದು ನನಗ್ ಸಣ್ಣ ವಿಷಯ ಅಲ್ಲಮ್ಮ.
ಅವ್ರ ಅಳಿಯ ಅಮೆರಿಕದಿಂದ ಬಂದಿದಾರಂತೆ.
ಸರ್, ಡಾಕ್ಟರ್ಗಳ ಸ್ಟ್ರೈಕು ಇವತ್ತು ಮುಂದುವರೆದಿದೆ. ವಿಷಯ ತುಂಬಾ ಸೀರಿಯಸ್ ಆಗಿದೆ.
ಹ್ಮ್ ಏನ್ರಿ ನನ್ನ ಬಗ್ಗೆ ಏನು ಅಂತ ತಿಳ್ಕೊಂಡ್ಬಿಟ್ಟಿದಾರ ಅವರೆಲ್ಲ? ಹೆಲ್ತು ಹೆಲ್ತಿನ ಮಿನಿಸ್ಟರ್ ಕಣ್ರಿ. ಪೇಷಂಟ್ಗಳು ಉಡ್ದಾರನು ಬಿಡದೆ ಕಿತ್ಕೊಂಡು ತಿಂತಾರ ಡಾಕ್ಟರ್ಗಳು. ಇನ್ನೇನಂತ್ರಿ ಅವ್ರ ಗೋಳು? ಸ್ಟ್ರೈಕ್ ತಾನೆ, ಮಾಡ್ಕೊಳ್ಳಿ ಬಿಡ್ರಿ, ಬೇತಿರ್ಲಿ ಬಿಡ್ರಿ. ಅದೆಷ್ಟ್ ದಿನ ಹಸ್ಕೊಂಡಿರ್ತಾರ ನಾನು ನೋಡೇ ಬಿಡ್ತೀನಿ.
ಸರ್, ಬೈ ಎಲೆಕ್ಷನ್ ಟೈಮು, ನಾವು ತುಂಬಾ ಹುಷಾರಾಗಿರ್ಬೇಕು.
ಏಯ್, ಈ ಬೈ ಎಲೆಕ್ಷನ್ ಅಲ್ಲಿ ಮೂರ್ ಸೀಟು ನಾವೇ ಬಾಯಿಗೆ ಹಾಕೊಂಡ್ರೆ ಸಮ್ಮಿಶ್ರ ಸರ್ಕಾರಕ್ಕೆ ಚಟ್ಟ ಕಟ್ಟಿ ನಾವು ಪಟ್ಟಕ್ ಬರ್ಬೋದು. ಆವಾಗ ಈ health minister Kalinga chief minister Kalingappa ಆಗ್ತಾನೆ.
ಗೆದ್ರೆ ಸರಿ ದಣಿ, ಒಂದ್ ವೇಳೆ ಮುಖಭಂಗ ಆಗ್ಬಿಟ್ರೆ?
ಥೂ, ಏನ್ರಿ ಅಲ್ಕಾ ಬಾಯಿ ಒಂದು ರಾಜಕಾರಣಿ ಅವತಾರ ಎಲೆಕ್ಷನ್ಗೆ ಎದುರ್ಕೋತಾನ? ಪ್ರತಿಯೊಂದನ್ನು ಎಲ್ಲಾರ್ ಜೊತೆ ಹಂಚ್ಕೊಂಡ್ ತಿನ್ನೋದು ಬಿಟ್ಟು ಎಲ್ಲಾನು ನಾವೇ ತಿನ್ಬೇಕು. ಆವಾಗ್ಲೇ ಜನಗಳಿಗೆ ನಮ್ಮ ಮೇಲೆ ಭಯಭಕ್ತಿ ಬರೋದು. ಬೆರ್ಕೆ ಗವರ್ಮೆಂಟ್ಗೆ ಯಾವನ್ರಿ ಬೆಲೆ ಕೊಡ್ತಾನೆ? ನೋಡ್ತಾ ಇಲ್ವಾ ಇವತ್ತು?
ಅದೇನೋ ಸರಿ ಸರ್, ಈಗ ಎಲೆಕ್ಷನ್ ನಡೀತಾ ಇರೋದು ಅಣ್ಣಮ್ಮ ಲೇಔಟ್ ಕ್ಷೇತ್ರದಲ್ಲಿ.
ಹ್ಮ್ ಹ್ಮ್
ಅಲ್ಲಿ ಒಟ್ಟು ಎಪ್ಪತ್ನಾಲ್ಕು ಸ್ಲಮ್ಗಳಿವೆ.
ಹ್ಮ್
ಆ ಜನ ಯಾರಿಗ್ ಜೈ ಅಂತಾರೋ ಯಾರಿಗ್ ಚೂರಿ ಹಾಕ್ತಾರೋ ಒಂದೂ ಗೊತ್ತಾಗಲ್ಲ.
ಹೋದ್ ಸಾರ್ತಿ ಆ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಪ್ರಕಾಶ್ ಬಾಬುನ ತಲೆ ಮೇಲೆ ಹೊತ್ತು ಮೆರೆಸಿ ಎಂ ಎಲ್ ಎ ಮಾಡಿದ್ರು. ಅದೇ ಜನ ಅಣ್ಣಮ್ಮನ ಫಂಡಿ ದುಡ್ಡು ಕೊಡ್ಲಿಲ್ಲ ಅಂತ ಬೀದಿಲಿ ನಿಲ್ಲಿಸಿ ಕೊಚ್ಚ ಹಾಕಿದ್ರು. ಅಂತ ಹುಚ್ಚು ಜನ.
ಹುಚ್ಚರು ತಾನೆ ಅಂತ ಹುಚ್ಚರಿಗೆಲ್ಲ ಒಬ್ಬ ಹುಚ್ಚನ್ನೇ ಹುಡುಕಿಟ್ಟಿದ್ದೀನಿ.
ಅಪ್ಪಾಜಿ ನಮಸ್ಕಾರ. ಅಪ್ಪಾಜಿ.
ಹತ್ತೇರಿಕೆ ಹೇಳ್ತಿದ್ದಂಗ್ ಬಂದ್ಬಿಟ್ಟು ನೋಡು. ರಾಜಾವ್ಲೇ, ಬಾ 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 ಪರಮಾತ್ಮ.
ಏ ನೀ ಇಲ್ಲಿರಲಿ ಅಪ್ಪಾಜಿ.
ಅಲ್ಲಲ್ಲ, ಬಾರ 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 ಬಾರ.
ಅಪ್ಪಾಜಿ ನಿಮ್ಮ ಆಶೀರ್ವಾದ ಬೇಕಪ್ಪಾಜಿ.
ಹಾ, ಚೆನ್ನಾಗಿರು ಚೆನ್ನಾಗಿರು. ಹಾ, ಹ್ಮ್ ನೀನ್ ಈಗ ತಾನೇ ನೆನ್ಸ್ಕಣ್ಣ. ಏನೇ ರಾಜಾವ್ಲಿ, ಹಳೆ ರೌಡಿ ಶೀಟ್ರು ಅಂತ್ಯ, ಕೊಚ್ಚಿರೋದಕ್ ಲೆಕ್ಕನೇ ಇಲ್ಲ ಅಂತ್ಯ. ನೀನ್ ಅಲಿಗಿಂಚೋದು ಕಾಕ ಹಿಡಿಯೋದು ನೋಡಿದ್ರೆ ಆ ಕಳೆನೇ ಇಲ್ವಲ್ಲಯ್ಯ.
ಏ ಬದ್ಕದಾರಿ ನೋಡ್ಕೊಂಡ್ಮೇಲೆ ಅವೆಲ್ಲ ಬೂಟ್ ಹಾಕ್ಬಿಟ್ಟಿದೀನಿ.
ಓ
ಆಮ ಕೈ ಕಂಡು ಓಟ್ ಕೇಳಕ್ ಆಯ್ತದ? ಈಗ ಏನಿದ್ರು ಸುದ್ದ ಆಗ್ಬಿಟ್ಟಿದೀನಿ ಪ್ಯೂರು.
ಹ್ಮ್
ನಮ್ ಎತ್ತ ಇರಾಣೆ ಇರೋ ಇಪ್ಪತ್ತೊಂದು ಕೇಸ್ ತೊಳ್ಕೊಂಬಿಟ್ಟು ಸರ್ಪು ಸಬಿನ ಹಾಕ್ಬಿಟ್ಟು ಎಲ್ಲ ಬೂಟ್ ಹಾಕ್ಬಿಟ್ಟಿದೀನಿ ಅಪ್ಪಾಜಿ.
ಹಾ
ನಾಲ್ಕು ವರ್ಷದ ಫುಲ್ ಜನಸೇವೆ ಅಪ್ಪಾಜಿ.
ಹ್ಮ್
ಯೂತ್ಸ್ ನ ಫುಲ್ ಕಂಟ್ರೋಲ್ ಮಾಡಿ ಇಟ್ಕೊಂಡ್ಬಿಟ್ಟಿದೀನಿ.
ಓಹೋ,
ಯೂತ್ಸ್ ಎಲ್ಲ ಪಿತ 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 ಅಂತಾರೆ. ಈಗ ಏನಿದ್ರು ನೀವು ಟಿಕೆಟ್ ಇಕ್ಕದೆ ಬಾಕಿ.
ಇರಯ್ಯ ಇಡ್ತೀನಿ. ಆ ಡಾಕ್ಟರ್ಗಳ ಸ್ಟ್ರೈಕ್ ಒಂದ್ ಮುಗ್ದೋಗ್ಬಿಡ್ಲಿ. ಈಗೇನಾದ್ರೂ ಟಿಕೆಟ್ ವಿಷಯ ಮಾತಾಡಕ್ ಹೋದ್ರೆ ಆ ಸಿ ಎಂ ಕ್ಯಾಕರ್ ಸುಗಿತಾನೆ. ಎದ್ರುಕೋಬೇಡ, ಟಿಕೆಟು ನಿನಗೆ.
ಅಪ್ಪಾಜಿ ಆರೋಗ್ಯ ಮಂತ್ರಿ ಕಾಳಿಂಗಪ್ಪನವ್ರಿಗೆ ಆಶೀರ್ವಾದ ಅಪ್ಪಾಜಿ.
ಏ
ನೋಡು ಕೃಷ್ಣಣ್ಣ, ನನ್ ತಮ್ಮನ ಅವಸ್ಥೆ ನೋಡು. ಅವನು ಮನುಷ್ಯ ಅಲ್ಲ, ಒಳ್ಳೆ ಮೈ ಮೇಲೆ ದೆವ್ವ ದೆವ್ವ ಹೊಕ್ಕೋರಂಗಾಡ್ತಾವನೆ ನೋಡು. ಆ ಜಗ್ಗಿಗೆ ನೀನೇ ಒಂದ್ ದಾರಿ ಮಾಡ್ಬೇಕು. ಆವಾಗ್ಲೇ ನಾನ್ ನಿನ್ಗಿಕ್ಕೋ ಪ್ರಸಾದಕ್ಕೆ ಒಂದ್ ಬೆಲೆ ಸಿಗೋದು.
ನಿನ್ ಹೆಸರು ಹೇಳಿದ್ರೆ ಎದ್ರುಕೋತಾನೆ ಅನ್ಕೊಂಡೆ, ಬಿಸಿಕ್ಲಿಲ್ಲ. ಅವನ್ನ ಕರ್ಕೊಂಡ್ ಬಂದು ಅದೇನ್ ಕಿತ್ಕೋತೀಯ ಕಿತ್ಕೊ ಅಂತ ಹೇಳ್ದ. ನಮ್ಮ ಅಡ್ಡನ ನೀನೇ ಸೇಫ್ಟಿ ಮಾಡ್ಬೇಕು, ಇಲ್ಲ ಅಂದ್ರೆ ಆ ಮನೆಗ್ ಬೀಗ ಹಾಕಿ ನನ್ ಸೀರೆ ವ್ಯಾಪಾರ ಶುರು ಮಾಡ್ಬೇಕಾಗತ್ತೆ.
ಏಯ್ ಥು, ನೀನೊಬ್ಬ ಜೈನ್ ರಾಬಟ್ಟು, ಆ ನನ್ನ ಮಗ ಜಾಕಿ ಚೈನ್. ಹೋಗಿ ಅವ್ನ್ ಯಾವನ ಜಗ್ಗಿ ಅಂತ ಬಂದವನಲ್ಲ, ಅವ್ನ ಕಾಲ್ ಕೆಳಗೆ ತೂರಿ. ಮೊನ್ ಮೊನ್ನೆ ಬಂದವನು ನಮ್ಮ ಏರಿಯಾನ ಕವರ್ ಮಾಡ್ತಾವನೆ. ನೀವಿಬ್ರು ಹೊರಗಡೆ ಇತ್ಕೊಂಡು ಏಳಿನ ಮುಂದೆ ಕಾಸು ಹಾಕೊಂತ ಇದ್ದೀರಾ. ಹಚ್ಚ ಫೋನ್, ಆ ಗೌಡನ್ ಫೋನ್ ಹಚ್ಚೋ.
ಏನ್ ಕೃಷ್ಣಪ್ಪ?
ಏಯ್, ನನ್ನ ಆಚೆ ಕರ್ಸ್ಕೊ,
ಏ ಎಷ್ಟ್ ಸಲ ನಾನು ಕರೆಸ್ಕೋತೀನಿ ಅಂದ್ರು ಜೈಲೇ ಸೇಫ್ಟಿ ಅಂತಿದ್ದೆ.
ವಿಷಯ ಇದೆ,
ಇಲ್ಲೂ ಒಂದು ವಿಷಯ ಇದೆ. ನಮ್ಮ ತಾಯಣೆ ನೂರು ವರ್ಷ ಆಯುಷ್ ನಿನಗೆ. ಈಗ ಎಲೆಕ್ಷನ್ ಬಂದೈತಲ್ಲ,
ಕರ್ಸ್ಕೊಂಡು ಆಮೇಲೆ ಕತೆ ಹೇಳೋ.
ಇದೇನಪ್ಪ ಇಷ್ಟೊಂದು ಸಿಟ್ಟಾಗವನೆ?
ಶೋ ದಿಲ್ ಶೋ
ಗುರು, ನಾವೆಲ್ಲ ಒಂದೇ ಮುಹೂರ್ತದಲ್ಲಿ ಒಂದೇ ಚೌಲ್ಟ್ರಿ ಮದ್ವೆ ಆದ್ರೆ ಹೆಂಗಿರುದ್ ಗುರು?
ಹ್ಮ್ ಫಸ್ಟ್ ನೈಟು.
ಏ, ಏನ್ ಗುರು ನೀನು?
ಮೌ ಏನಮ್ಮ ನಿಂದು? ಮೌ ಏನ್ ಹೇಳು? ಏನು
ನಮ್ಮ ಅಣ್ಣ ಬಂದಿದ್ದಾರೆ, ನಿನ್ ಜೊತೆ ಮಾತಾಡ್ಬೇಕಂತೆ.
ಹ್ಮ್ ನೀನ್ ಒಳಗಡೆ ನಡಿಯಮ್ಮ.
ಜಗ್ಗಿ ಅಂದ್ರೆ ನೀನೇನಾ?
ರೇಷನ್ ಕಾರ್ಡ್ ತೋರಿಸ್ಲಾ?
ಏನೋ ಭಾರಿ ಮೆರಿತಾ ಇದೆಯಂತೆ.
ನಮ್ಮಿಷ್ಟ.
ಫೈಟ್ರಾ ಪಂಟ್ರಾ ಅಥವಾ ಮಜೂರ?
ನಿನ್ ತಮ್ದಿರ್ ಕೇಳಿ ಹೇಳ್ತಾರೆ, ಕೊಟ್ಟು ತಗೋ.
ಮರ್ಯಾದೆ ಏಯ್ ಬಚ್ಚ ಕಣೋ ನೀನು. ಫೀಲ್ಡ್ ನ ಆಳ್ತಿರೋನ್ಗೆ ವ್ಯಾಲ್ಯೂ ಕೊಡೋದ್ ಕಲ್ತ್ಕೋ.
ಎಗರ್ಕೊಳ್ಳಲೇ, ಇಪ್ಪತ್ತು ವರ್ಷ ಸೈಕಲ್ ಹೊಡೆದು ಈ ಪಟ್ಟಕ್ಕೆ ಬಂದಿದ್ಯಾ, ಸುಮ್ನೆ ಉಳಿಸ್ಕೋ, ಇಲ್ಲ ನಿನ್ನನ್ ಡಮ್ ಅನ್ಸಿ ನಾನ್ ಆ ಪೊಸಿಷನ್ಗೆ ಬರ್ಬೇಕಾಗತ್ತೆ. ಯಂಗ್ಸ್ಟರ್ ಅಂತ ಕೇರ್ಲೆಸ್ ಮಾಡ್ಬೇಡ.
ಇಂಥ ಹೀಟ್ ಬಾಡಿಗಳನ್ನ ಡೆಡ್ ಬಾಡಿ ಮಾಡೋದಕ್ಕೆ ಈ ಆವಲಿ ಕೃಷ್ಣ ಫೇಮಸ್ಸು. ನೋಡ್ತಾ ಇರು, ಎಲೆಕ್ಷನ್ ಮುಗಿದ್ಮೇಲೆ ನಾನ್ ನಿನ್ಗೆ ಏನ್ ಮಾಡಿರ್ತೀನಿ ಅಂತ ನೀನ್ ಎಣ ಸುಡ್ತಾರಲ್ಲ ಅವ್ರಿಗೆ ಗೊತ್ತಾಗತ್ತೆ.
ನೀನ್ ತುಂಬಾ ಸೀರಿಯಸ್ ಪ್ರಜೆ ಅಂತ ಅನ್ಕೊಂಡಿದ್ದೆ, ಪರವಾಗಿಲ್ಲ, ಸಕ್ಕದಾಗೆ ಕಾಮಿಡಿ ಮಾಡ್ತೀಯ. ಇಷ್ಟು ವರ್ಷ ಫೀಲ್ಡ್ ಅಲ್ಲಿ ಕಿತ್ತಾಕಿದ್ದೀನಿ ದಬಾಕಿದ್ದೀನಿ ಅಂತಿದ್ಯಲ್ಲ, ಧಮ್ಕಿ ಕೊಟ್ಕೊಂಡು ಯಾಕೆ ಸುಮ್ನೆ ಟೈಮ್ ವೇಸ್ಟ್ ಮಾಡ್ತಿದ್ಯಾ? ಫೇಸ್ ಮಾಡಕ್ ನಾನ್ ರೆಡಿ, ಕೇಸ್ ಮಾಡಕ್ ನಿನ್ಗೆ ಯಾಕೋ ಮೀಟರ್ ಆಫು? ಅದೇನ್ ಕಿತ್ತಾಕೋತಿಯೋ ಕಿತ್ತಾಕೋ. ಇಳಿಸ್ರಲೇ, ಏನ್ ಮುಖ ನೋಡ್ತಾ ಇದೀಯಾ? ಒಯ್ತಾ ಇರೋ, ಒಯ್ತಾ ಇರೋ.
ಶೋ ಕೊಡ್ಬೇಡ, ಹೋಗಲೇ, ಹೋಗ ಹೋಗ ಹೋಗ.
ಜಗ ಬೇಡ ಕಣೋ, ಸುಮ್ನಿರೋ.
ನೋಡಿದೀನಿ ಬೇಜಾನ್ ಜನ ನೋಡಿದೀನಿ, ಹೋಗ ಹೋಗ ಹೋಗ
ಏಯ್, ಯಾರ ಇವರು?
ಹೋಗಮ್ಮಮ್ಮ. ಐದ್ ರೂಪಾಯಿಗೆ ಧಿಕ್ಕಾರ, ಹತ್ತು ರೂಪಾಯಿಗೆ ಜೈಕಾರ ಹಾಕ ಇಂಥ ಚಿಲ್ಲರೆ ರೋಡಿಗಳನ್ನೆಲ್ಲ ನೋಡ್ಕೊಂಡು ಎದುರ್ಕೋತಾ ಇದೆಯಲ್ಲ.
ಗುರು ಗುರು ಎಲ್ಲ ಅಪ್ಸ್ಕೊಂಡಿಂಗಲ್ಲ ಅವ್ರೆ.
ಆ ಹೌದಾ?
ಹ್ಮ್, ತಗೋ ಸಿಗರೇಟ್ ಸೇದು.
ನೋ,
ಒಂದ್ ಸಿಗರೇಟ್ ಸೇದೋದ್ರಿಂದ ನೀನೇನ್ ಡೆತ್ ಆಗಲ್ಲ. ತಗೋ ಸಿಗರೇಟ್ ಸೇದು.
ಬೇಡ.
ಯಾಕೆ?
ಸಿಗರೇಟ್ ಸೇವನೆ ಆರೋಗ್ಯಕ್ಕೆ ಹಾನಿಕರ ಅಂತ ಪ್ಯಾಕ್ ಮೇಲೆ ಬರ್ದಿಲ್ವಾ?
ಪ್ಯಾಕ್ ಮೇಲೆ ತಾನೇ ಬರ್ದಿರೋದು, ಸಿಗರೇಟ್ ಮೇಲೆ ಏನ್ ಬರ್ದಿಲ್ವಲ್ಲ. ಆ, ಇರ್ಲಿ ಇರ್ಲಿ ಇರ್ಲಿ. ಓ ಗುರು ಗುರು
ಪ್ರಿಯತಮೆ,
ಬಾಸ್ ಬಾಸ್ ಬೇಡ ಬಾಸ್.
ಯಾಕೋ?
ಕಲಾಸ್ ಪಳ್ದಲ್ಲಿ ಯಾರೋ ಒಬ್ಬ ಇವಳಿಂದ ಬಿದ್ಬಿಟ್ಟು ಕಾಕಾ ಬಿರಿಯಾನಿ ತಿನ್ನೋ ರೇಂಜ್ಗೆ ಚಪ್ಪರ್ ಹೊಡಿತಾವನೆ ಬಾಸ್.
ಅಯ್ಯೋ ಲೇ, ಮುಚ್ಚೋ ಬಾಯಿ ನಾಯಿ. ಇಲ್ಲಿ ನೋಡಲೇ, ಅವನ ಹತ್ರ ಐಟಮ್ ಇರ್ಲಿಲ್ಲ ಕಣೋ. ಇದು ಒಂದಿದ್ರೆ ಸಾಕು, ಇಡೀ ಪ್ರಪಂಚನೇ ಕೊಂಡ್ಕೋಬೋದಲ್ಲೇ.
ಹೌದಾ?
ಆಹಾ,
ಡಬ್ಬೆ ಬೇರೆ ಎಂಟ್ರಿ ಕೊಡ್ತು, ಯಜಮಾನ್ರು ಬೇರೆ ಒಂಬತ್ತನೇ ಮನೇಲಿ ಅವ್ರೆ ಅಂತೀಯಾ? ನನ್ನ ಮಾತು ಕೇಳು, ಬೇಡ ಬೇಡ ಬೇಡ. ರಾಜಾ ಹೋಗ್ ಹೋಗ್ ಹೋಗ್, ನೀನ್ ಹಣೆ ಬರ ಏನು ಮಾಡಕ್ಕಾಗಲ್ಲ.
Change please.
ಇಲ್ಲಮ್ಮ, ಬೆಳಗ್ಗೆಯಿಂದ ವ್ಯಾಪಾರನೇ ಎಲ್ಲ ಚೇಂಜ್ ಹೋದೆ, ಹೋಗಮ್ಮ ಸುಮ್ನೆ.
ಬೀಗ ಇದೆಯಾ?
ಇದೆ ಹೋಗಮ್ಮ.
ಮುಚ್ಕೋ ಮತ್ತೆ.
ಎಕ್ಸ್ಕ್ಯೂಸ್ ಮೀ, ನಿಮ್ಗೆ ಏನ್ ಬೇಕು
ಚೇಂಜ್ ಪ್ಲೀಸ್.
ತಗೊಳ್ಳಿ.
ಇಷ್ಟು ದುಡ್ಡು ಯಾಕೆ?
ಪರವಾಗಿಲ್ಲ.
ಯಾಕೆ?
ಅದು ನಾ
ಜಾಗಿ, ಏ ಜಾಗಿ,
my love ಕಂದ. ಅದೇ
ಗುರು ಗುರು ಬೇಡ ಬಾಗುರು ಬಾಗುರಿಲ್ಲ.
ಏ ಹೋಗ. ಏನ
ಅಜ್ಜಿ, ಏ ಇವನು ಬಟಾಕಿ ಬಟಾಕಿ ಬಟಾಕೋ.
ಜಾಗಿ,
ಅವ್ರಿಬ್ರು ಲವರ್ಸು. ನಿನ್ ಹೆಸರಲ್ಲಿ ಮೂರು ಕಾರಡಿ ಸೈಟ್ ರಿಜಿಸ್ಟ್ರೇಷನ್ ಫಿಕ್ಸ್ ಆಗಿರುತ್ತೆ. ನೋಡ್ಲಾ ಬಿಡಣ, ನನ್ ಮಾತು ಕೇಳು.
ಏ ಜಾಗಿ, ಅಲ್ಲಿದಾನಲ್ಲ ಆ ಗುಂಗ್ರು ಕೂದ್ಲವನು ದುಡ್ಡಿನ ಬಂಡಲ್ ಕೈ ಕೊಟ್ಬಿಟ್ಟು ಕೆಟ್ಟದಾಗ ಕಣ್ಣು ಹೊಡಿತಾನ್ ಕಣೋ.
ಹಾ, ಯಾರವನ?
ಅವನೇ.
ಓಯ್ ಬರ ಇಲ್ಲಿ,
ನಾನಲ್ಲ,
ನೀನೇ ಬಾಪ.
ಹೋಗು ರಾಜಾ ಹೋಗು.
Break please. ಏನ್ ಸರ್?
ಏನಿಲ್ಲ, ನೀನ್ ಹೆಂಗ್ ನಡ್ಕೊಂಡ್ ಬರ್ತೀಯ ಅಂತ ನೋಡೋಣ ಅಂತ ಕರ್ದೆ.
ಓ
ಆಯ್ತ್, ನೀನ್ ಹೋಗು.
ಡಾಚಿ, thank you. Ton ಟಡ ಡನ್ ಟಡ ಡನ್ ಟಡ ಡನ್.
ಓಯ್,
ಹೆಂಗ್ ಟರ್ನ್ ಆಗ್ತೀನಿ ಅಂತ ನೋಡಕ್ ಕರೆದ್ರ?
ಹಂಗೇನಿಲ್ಲ, ಇಲ್ಲಿವರೆಗೂ ಬಂದಲ್ಲ.
ಆ ಆ
ಮಚ, ಅಣ್ಣವ್ರಿಗೆ ಕೂಲ್ ಡ್ರಿಂಕ್ಸ್ ಕೊಡ, ಕುಡ್ಕೊಂಡೋಗ್ಲಿ.
Thank you.
ಏಯ್
ನಿಮಗೆ
ಅದೇ ತಾನೇ, ತಗೊಳ್ಳಿ.
ನೀವೆಲ್ಲ thank you
ಪರವಾಗಿಲ್ಲ, ನೀವು ತಗೊಳ್ಳಿ. ಬಲಿ ಕೊಡೋಕ್ಕೂ ಮುಂಚೆ ಕುರಿನ ಕೊಬ್ಬಿಸ್ಬೇಕಲ್ಲಮ್ಮ. ಕುಡಿ ಕುಡಿ.
thank you.
ನಿಮ್ ಏರಿಯಾದಲ್ಲಿ ಹುಡುಗಿನ ರೇಗ್ಸಿದ್ರೆ ಕೂಲ್ ಡ್ರಿಂಕ್ಸ್ ಫ್ರೀನಾ?
ಹಾಗೇನಿಲ್ಲ ಕುಳೆ ನೀನ್ ಕರಾಟೆ ಕಲ್ತಿದ್ಯಾ ತಾನೆ?
ಅಣ್ಣ, ಹೌದಣ್ಣ.
ಯಜಮಾನ್ರಿಗೊಂದ್ ನಾಲ್ಕು ಪೋಸ್ ತೋರ್ಸಮ್ಮ.
ಹೌದಾ?
ಬರ್ಲಿ.
ಅಯ್ಯೋ, ಕೂತ್ಕೊಳ್ಳಕ್ ಇದ್ದಿದ್ ಒಂದೇ ಒಂದು ಪೀಠ, ಅದನ್ನು ಸೂಟ್ ಹಾಕ್ಬಿಟ್ರಲ್ರಯ್ಯ. ಇದಕ್ಕೆ ಟ್ರೀಟ್ಮೆಂಟ್ ಕೊಡಿ ಅಂತ ಯಾರನ್ನ ಹೋಗಿ ಕೇಳಿ?
ಟ್ರೀಟ್ಮೆಂಟ್ ಇರ್ಲಿ, ನೀನ್ ಟಾಯ್ಲೆಟ್ ಇಂದ ಹೊರಗಡೆ ಬಾ, ಆಮೇಲೆ ನೋಡ್ಕೊಳ್ಳೋಣ.
ಟಾಯ್ಲೆಟ್ ಯಾಕೆ?
ಈಗ ನೀನ್ ಕುಡ್ದಲ್ಲ ಕೂಲ್ ಡ್ರಿಂಕ್ಸ್, ಅದ್ರಲ್ಲಿ ಎಂಟೇ ಜಾಪಾಳ್ ಮಾತ್ರ ಹಾಕಿದೀನಿ.
ಓಹೋ, ಏನ್ ಫುಲ್ಲ?
ನೂರಕ್ ನೂರು.
ಹ್ಮ್, ಸೀದಾ ರೂಮ್ ಹಾಕಿ.
ಹೋಗ್ಲಿ ಹೋಗ್ಲಿ, ಮಾಸ್ಟರ್ನ ಜೋಪಾನವಾಗಿ ಕರ್ಕೊಂಡು ಹೋಗ್ರಿ.
ಲಗೇಜ್ ಕಾಸು ಬರ್ಲಿ.
ಮಾವು, ನೀನ್ ಹಿಂಗೆ ಅಭ್ಯಾಸ ಮಾಡ್ತಾ ಇರು.
ಏಯ್ ಸುಮ್ನೆರ, ಅದೆಲ್ಲೆಲ್ಲ ಎಣ ಬಿದ್ದಂಗ್ ಬಿದ್ದಿರುತ್ತೆ, ಒತ್ಕೊಂಬಂದ್ ಹಾಕಲ್ವಾ?
ನೀನ್ ಕೊಡೋ ನೂರು ರೂಪಾಯಿ ಐವತ್ತು ರೂಪಾಯಿ ಬಂಡವಾಳ ಐದ್ ಪ್ಯಾಕೆಟ್ ಹೊಡ್ಸಿದ್ರೆ ನಮ್ ಮಾಸ್ಟರ್ ಬೋಲ್ಡ್ ದಿನ ಐವತ್ತು ರೂಪಾಯಿ ಪ್ರಾಫಿಟ್ ಮಾಡ್ತಾರೆ ನನ್ ಮಕ್ಳು.
ತಾಯಿ ನಾವಂತ ಹುಡುಗ್ರ?
ಏ ನೀನ್ ಸುಮ್ನಿರ, ಅವ್ನ್ ತಮಾಷೆ ಕೇಳ್ತಾನೆ.
ಸರ್ ಹಂಗಲ್ಲ ಸರ್, ಅದು ನೋಡಿ one two one two one two one ಹಿಂಗ್ ಮಾಡಿ ಸರ್.
ಇದು ಚೆನ್ನಾಗಿದೆಯಲ್ಲ? ಇನಕ್ ಚೆನ್ನಾಗಿರತ್ ಗುರು, ಆದ್ರೆ ನೋಡೋರ್ ಕಣ್ಣು ಹುಳ ಬಿದ್ದು ಬಿಡುತ್ತೆ ಅಷ್ಟೇ.
ಸೈಲೆಂಟ್ ಆಗಿ ಶೂಟಿಂಗ್ ನೋಡ್ಬೇಕು, ಇಲ್ಲ ಅಂದ್ರೆ ಒದ್ದು ಓಡಿಸ್ಬಿಡ್ತೀನಿ.
ಯಾರ್ಗೆ ಹೇಳ್ತಾ ಇದ್ದೀಯ?
ಯಾಕೆ ಹೆಂಗ್ ಹೊಡ್ದೆ?
ಏನ್ ಮಾಡ್ತೀಯಾ? ನಮ್ ಮನೆ ದೇವ್ರು ಆಂಜನೇಯ, ಎತ್ತಿದ್ರೆ ಗದೆ, ಇಳ್ಸಿದ್ರೆ ಒದೆ, ಕೊಡ್ತಾ ಇರ್ತೀವಿ, ಇಸ್ಕೊತಾ ಇರ್ಬೇಕಷ್ಟೇ.
ಹಲೋ ಮಿಸ್ಟರ್, ಅಲ್ಲಿ ನಿಂತ್ಕೊಂಡು ಮಾತಾಡ್ದಷ್ಟು ಈಸಿ ಅಲ್ಲ ಡಾನ್ಸ್ ಅಂದ್ರೆ. ತಾಕತ್ತಿದ್ರೆ ಕ್ಯಾಮ್ರಾ ಮುಂದೆ ಬಂದು ಸ್ಟೆಪ್ ಹಾಕು ನೋಡೋಣ.
ಬರ ಬರ ಬಾರ ಬಂಗಾರಿ, ನನ್ನನ್ನು ಬೈದ್ರೆ ನೀನ್ ಯಾಕೆ ಅಳ್ತಾ ಇದ್ಯಾ? ನೋಡ್ದ ಅವಳನ್ನ? ಅಣ್ಣಮ್ಮನ್ ದೇವಸ್ಥಾನ ಸ್ಟೆಪ್ ಮೇಲೆ ಬೆಳ್ದವ್ರಿಗೆ ಸ್ಟೆಪ್ ಹಾಕಕ್ ಕೇಳ್ತಾವಳಲ್ಲ. ಶುರು ಹಚ್ಕೊಳ್ಳೋಣ. ಫುಲ್ ಫಿದಾ ಆಗ್ಬಿಟ್ಟವಳು ನೋಡ್ದ ಮಚ್ಚ.
ಜಗಣ, ಅದೇ ಮಂಜಕ್ಕನ್ ಫ್ರೆಂಡ್ ಗಾಯತ್ರಿ ಇಲ್ವಾ, ಅವಳು ಪ್ರಿನ್ಸಿಪಲ್ ಮಾಡಿ ಮೇಲೆ ಬಿದ್ದೋಗ್ಬಿಟ್ಲು.
ಬೇಕೇ ಬೇಕು, ಬೇಕೇ ಬೇಕು,
ವೇತನ ಹೆಚ್ಚಿಸಿ.
ಡಾಕ್ಟರ್, ಡಾಕ್ಟರ್
ಎಲ್ಲಿ ಸರ್ ಡಾಕ್ಟರ್ಗಳು? ಎಲ್ಲ ಹೊರಗಡೆ ಕೂತ್ಕೊಂಡು ಸ್ಟ್ರೈಕ್ ಮಾಡ್ತಾವ್ರೆ.
ಸ್ಟ್ರೈಕ್?
ಹೌದು ಸರ್, ಎಲ್ಲ ಹೊರಗಡೆ ಇದಾರೆ ಸರ್.
ಯಾರಿಲ್ವಾ ಇಲ್ಲಿ?
ಯಾರೂ ಇಲ್ಲ ಸರ್.
ನೋಡು ಜಗ್ಗಿ, ಗಾಯತ್ರಿ ಹೋಗ್ಬಿಟ್ಲು ಜಗ್ಗಿ.
ಏನ್ ಕರ್ಮನಪ್ಪ ಇದು, ಮೊನ್ನೆಯಿಂದ ಈಚೆಗೆ ಎಂಟನೇ ಹೆಣ ಸರ್ ಇದು. ಆ ಡಾಕ್ಟರ್ಗಳು ಮನಸ್ಸು ಕರಗಕ್ಕೆ ಇನ್ನು ಎಷ್ಟು ಹೆಣಗಳು ಬೀಳ್ಬೇಕು ಏನೋ, ಆ ಭಗವಂತನಿಗೆ ಗೊತ್ತು ಸರ್.
ಸರ್ಕಾರಕ್ಕೆ, ಸರ್ಕಾರಕ್ಕೆ ಬೇಕೇ ಬೇಕು.
ಎದಳ್ರೆ, ಮುಖ ಏನ್ ನೋಡ್ತಾ ಇದ್ರೆ? ಎದಳ್ರೆ. ಯೋ,
ಏನಯ್ಯ?
ಏನ್ ಮಾಡ್ತಾರ ನೀವುಗಳು?
ಹೋರಾಟ.
ಎಲ್ಲಿವರೆಗೆ?
ನಮ್ ಬೇಡಿಕೆ ಈಡೇರೋವರೆಗೂ.
ಅಷ್ಟ್ರಲ್ಲಿ ಎಷ್ಟು ಹೆಣ್ಗಳು ಬೀಳುತ್ತೆ ಗೊತ್ತಾ?
ಅದು ಸರ್ಕಾರಕ್ಕೆ ಗೊತ್ತಾಗ್ಲಿ, ಅಲ್ಲಿವರೆಗೂ ನಮ್ ಹೋರಾಟ ನಿಲ್ಲೋದಿಲ್ಲ. ಈ ಜಾಗ ಬಿಟ್ಟು ನಾವು ಕದ್ಲೋದೇ ಇಲ್ಲ.
ಯೋ, ಅಲ್ಲಿ ಪೇಷಂಟ್ಗಳು ಪ್ರಾಣ ಜೊತೆ ಹೋರಾಡ್ತಿದ್ದಾರೆ, ಅವ್ರು ನೋಡೋರು ಯಾರು?
ಅದು ಅವ್ರ ಹಣೆ ಬರ.
ಆಯ್, ನಿನ್ನ ಈಗ ನಿನ್ನ ಬರಾನ ನಿನ್ನಣೆಯಿಂದ ಬರೋ ಶೇರ್ವಾಲಿ ನಾನು ಬರೀತೀನಿ, ಅದಕ್ಕಿನ್ನು ಬೇಜಾನ್ ಬ್ಲಡ್ ಬೇಕು. ಏಯ್, ಯಾರ್ ಹೆಣ ಬಿದ್ರು ಸರಿನೇ, ನೀವ್ ಈ ಜಾಗ ಬಿಟ್ಟು ಕದಲ್ಬಾರ್ದು, ನಿಮ್ ಹೋರಾಟ ನಿಲ್ಬಾರ್ದು, ಮುಚ್ಕೊಂಡು ಹೋರಾಟ ಮಾಡಿ.
ಸರ್, ಅವ್ರು ನಮ್ senior sir, senior surgeon sir, ತುಂಬಾ ದೊಡ್ಡ ಮನುಷ್ಯರು ಸರ್.
ಮತ್ತೆ ಹಾಕಿದ್ರೆ ಸಣ್ಣ ಕೆಲಸ ಮಾಡ್ತಾನೆ. ಹಾ, ಏಯ್, ನಾವ್ ಬಡೂರು, ನಮಗ್ ಕಾಯಿಲೆ ಬಂದ್ರೆ ನಾವ್ ಮಲ್ಯಾಗೋ ಮಣಿಪಾಲ್ಗೆ ಹೋಗಲ್ಲ, ನಿಮ್ಮ ಹತ್ರನೇ ಬರೋದು. ನಾವುಗಳು ನಿಮ್ಮನ್ನ ಮನುಷ್ಯರು ಅಂತ ಅನ್ಕೊಂಡಿಲ್ಲ, ಜೀವ ಉಳ್ಸೋ ದೇವ್ರು ಅನ್ಕೊಂಡಿದೀವಿ. ನೀವು ಕಣ್ ಕದ್ರು ಕಿಡ್ನಿ ಕದ್ರು ನಿಮ್ಮೇಲೆ ನಂಬಿಕೆ ಗೆಡ್ದೆ ಡಾಕ್ಟ್ರೇ ಕಾಪಾಡಿ ಅಂತ ನಿಮ್ಮ ಹತ್ರನೇ ನಾವು ಬರೋದು. ಆ ನಂಬಿಕೆಗೆ ದ್ರೋಹ ಮಾಡ್ದೆ ಎಲ್ರು ಮುಚ್ಕೊಂಡ್ ಕೆಲ್ಸ ಶುರು ಮಾಡ್ರಿ, ಇಲ್ಲ ಇನ್ ಹತ್ತೇ ಹತ್ತು ನಿಮಿಷದಲ್ಲಿ ನಿಮ್ಮೆಲ್ರು ಬಿಳಿ ಕೋಟ್ನು ಕೆಂಪ್ ಕಲರ್ ಟರ್ನ್ ಮಾಡ್ಬಿಡ್ತೀನಿ. ಯೋ, ನಿಮಗೇನ್ರ ಸ್ಟ್ರೈಕ್ ಮಾಡೋ ಅಂತ ದರ್ದ್ ಬಂದಿರೋದು? ಆ ಅದೇನಿದ್ರು ನಮ್ಮಂತ ಬಡೂರ್ಗೆ ನೆನಪಿರ್ಲಿ.
ತಪ್ಪಾಯ್ತು ಸರ್, ನೀವ್ ಹೇಳೋ ಸರಿಯಾಗೇ ಇದೆ. ನಾವ್ ಈಗಲೇ ಕೆಲಸ ಶುರು ಮಾಡ್ತೀವಿ.
ಹಾ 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 ತಪ್ಪಾಗಿದ್ರೆ ಕ್ಷಮಿಸಿ.
ನಡೀರಪ್ಪ.
ಹಾ ಹಾ, ನಡ್ರಿ ನಡ್ರಿ.
ಬನ್ನಿ ಸರ್.
ಅಪ್ಪಾಜಿ ನಮಸ್ಕಾರ ಅಪ್ಪಾಜಿ. ಏ ಕೂಗ್ರು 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 ಬಂದ್ರು ಕಾಳಿಗಪ್ಪನವ್ರಿಗೆ.
ಬನ್ನಿ. ನಮಸ್ಕಾರ.
ಅಪ್ಪಾಜಿ welcome ಅಪ್ಪಾಜಿ. ಬನ್ನಿ ಅಪ್ಪಾಜಿ.
ಹ್ಮ್, ಅರೆ ಇರ್ಲಿ ಇರ್ಲಿ ಇರ್ಲಿ.
ಅಣ್ಣ ನಿಮ್ಮ ಆಶೀರ್ವಾದ ಇರ್ಬೇಕಣ್ಣ. ನಿಮ್ಮ ಹೆಸರಲ್ಲಿ ಐವತ್ತು ಕಟೌಟ್ ಹಾಕೋಣ ಅಪ್ಪಾಜಿ.
ಏನೇ ಹಾ
ಅಪ್ಪಾಜಿ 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 ಜಗ್ಗಿ ಅಂತ ಯೂತ್ ಲೀಡ್ರು.
ಹಾ,
ಆ ಅದೇ ಅಪ್ಪಾಜಿ ಡಾಕ್ಟರ್ ಸ್ಟ್ರೈಕ್ ಶಿವ ಅನ್ಸ್ಬಿಟ್ನಲ್ಲ ಕಿಲಾಡಿ ಅಪ್ಪಾಜಿ.
ಓ ಕಿಲಾಡಿ ಕಿಲಾಡಿ. ಓ ಸಂತೋಷನಪ್ಪ. ಮಹಾಜನ್ಗಳೇ, ನಮ್ಮ ಪಕ್ಷದಿಂದ ರಾಜಾಹುಲಿ ಅವ್ರಿಗೆ ಟಿಕೆಟ್ ಕೊಟ್ಟಾಗ ನನಗೆ ತುಂಬಾ ಸಂತೋಷ ಆಯ್ತು. ಆದ್ರೆ ಅವ್ರ ಹಿಂದೆ ಜಗ್ಗಿಯನ್ನು ಬಲಿಷ್ಠವಾದ ಕೈದೆ ಅಂತ ಗೊತ್ತಾದ್ಮೇಲೆ ನನಗೆ ತುಂಬಾ ಹೆಮ್ಮೆ ಅನ್ನಿಸ್ತಾ ಇದೆ. ಮೊನ್ನೆ ಶುರು ಆಗಿದ್ದ ವೈದ್ಯರ ಮುಷ್ಕರ ನಿಲ್ಸೋಕೆ ಪೊಲೀಸ್ನವರಿಂದ ಆಗ್ಲಿಲ್ಲ, ಸರ್ಕಾರದಿಂದಲೂ ಆಗ್ಲಿಲ್ಲ, ನನ್ನಿಂದಾನೇ ಆಗ್ಲಿಲ್ಲ. ಆದ್ರೆ ಹುಡುಗ ಅದನ್ನು ಸಲೀಸಾಗಿ ನಿಲ್ಲಿಸ್ಬಿಟ್ಟ. ಯಾಕಂದ್ರೆ ಇವನು ಯುವಕ,
ಯುವ ಸಾಮ್ರಾಟ್ ಜಗ್ಗಿಗೆ. ಅಪ್ಪಾಜಿ ಅವ್ರಿಗೆ ಗಂಟ್ಲು ಸರಿ ಇಲ್ಲ, ಸಹಕರಿಸ್ಬೇಕು. ಆ ಬನ್ನಿ ಅಪ್ಪಾಜಿ, ಆ ಬನ್ನಿ. ಹೋಗ ಮುಂದ್ಕೆ ಫೋಟೋ ತೆಗಿ ಹೋಗಲೇ. ರೆಡಿನಾ?
ಹ್ಮ್
ಬಾ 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 ಬಾ. ಚಪ್ಪಾಳೆ ಚಪ್ಪಾಳೆ ಮುಖ್ಯಮಂತ್ರಿ ಕಾಳಿಗಪ್ಪನವ್ರಿಗೆ. ಅಪ್ಪಾಜಿ ಸಕ್ಕರೆ ಸ್ವೀಟು.
ಆ ಆ ಆ ಆ
ಬಿಡ್ರ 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 ಬಿಡ್ರ
ಏನಯ್ಯ ಜಗ್ಗಿ, ಗೆಲ್ತಾನೇ ನಮ್ ರಾಜ ಹುಲಿ?
ಏನಣ್ಣ ಹಿಂಗ್ ಕೇಳ್ತಾ ಇದೀರಾ? ಡಬ್ಬಲ್ ಲೀಡಲ್ ಗೆಲ್ಲಿಸ್ಬೇಕು ಅಂತ ನಾವಿದೀವಿ.
ಜಾಗ ಬಿಡ್ರ, ನಾವು ಕಾಣಿಸ್ಬೇಕು.
ಆ ಇಲ್ಲೆಲ್ಲ ನಮ್ದೇ ಹವ ನಡೆಯೋದು, ನೀವೇನು ಚಿಂತೆ ಮಾಡ್ಬೇಡಿ.
ಬಿಡ್ರಿ ಬಿಡ್ರ, ಇದಕ್ಕೆ ಬರ. ಏ ಇಲ್ಲಿ ನೀವು ಬರಲೇ
ಆ ಇದು ಇದು ಕಣಯ್ಯ ಉತ್ಸಾಹದ ಮಾತು ಅಂದ್ರೆ. ಏ ರಾಜ ಹುಲಿ, ಮುಂದಿನ ಸಲ ಬರ್ಬೇಕಾದ್ರೆ ಹುಡ್ಗನ್ ಕರ್ಕೊಂಡ್ ಬರ್ಬೇಕು.
ಅಪ್ಪಾಜಿ, ನಮ್ ತಾಯಿ ಸುತ್ತ ಕರ್ಕೊಂಬತ್ತೀನಿ ಅಪ್ಪಾಜಿ.
ಹಾ.
ಬಾಯ್ ಮುಖ್ಯಮಂತ್ರಿ ಕಾಳಿಗಪ್ಪರ್ಗೆ
ಜೋಪಾನ ಅಮ್ಮವ್ರೆ, ರಾಜಿ ಬಾಯಿಲಿ, ನಿಮ್ಮ ನೋಡಕ್ಕೆ ಮಿನಿಸ್ಟ್ರು ಬಂದಿದ್ದಾರೆ. ಬರ್ತೀನಿ ನಡಿ, ಹುಷಾರಾಗಡಿ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಏನು ಸರ್ಕಾರನೇ ನಮ್ಮನೆವರೆಗೂ ಬಂದ್ಬಿಟ್ಟಿದೆ?
<laughs> ಇದು ಬರೀ ಅರ್ಧ ಸರ್ಕಾರ ಮೇಡಮ್, ಉಳಿದರ್ಧ ಸರ್ಕಾರ ಬೈ ಎಲೆಕ್ಷನ್ ಅಲ್ಲಿ ನಮ್ಮ ಪಾರ್ಟಿನ ಮುಳುಗ್ಸಕ್ ಓಡಾಡ್ತಿದೆ.
ಹ್ಮ್, ತುಂಬಾ ಚೆನ್ನಾಗಿದೆ ನೀವು ಹೇಳೋದು. ಎರಡು ಪಾರ್ಟಿಗಳು ಒಟ್ಟಿಗೆ ಸೇರಿ ರಾಜ್ಯ ಆಳ್ತೀವಿ, ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೋತೀವಿ ಅಂತ ಜನರಿಗೆ ಪ್ರಮಾಣ ಮಾಡಿ ಈಗ ದಾಯಾದಿಗಳ ತರ ಕಚ್ಚಾಡ್ತಾ ಇದ್ದೀರಲ್ಲ, ಏನು ಜನಕ್ಕಿವೆಲ್ಲ ಅರ್ಥ ಆಗಲ್ಲ ಅನ್ಕೊಂಡಿದ್ದೀರಾ?
ಅರ್ಥ ಆಗೋರು ಯಾರು ಓಟ್ ಹಾಕಲ್ಲ ಬಿಡಿ ಮೇಡಮ್.
ಇವ್ರು ಯಾರೋ ಗೊತ್ತಾಗ್ಲಿಲ್ಲ.
ನಮ್ಮ ಪಾರ್ಟಿ ಬೆನ್ನೆಲುಬು ಮೇಡಮ್, ಹೆಸರು ಮಿಸ್ಟರ್ ಕೃಷ್ಣಕುಮಾರ್ ರಾವ್ ಅಂತ ಹೇಳಿ.
ಓ, ಅಂಡರ್ ವರ್ಲ್ಡ್ ಡಾನ್ ಹಾವಳಿ ಕೃಷ್ಣ.
ಎಲ್ಲ ತಿಳ್ಕೊಂಬಿಟ್ಟಿದ್ದೀರಾ.
ಇಂಡಿಪೆಂಡೆಂಟ್ ಆಗಿ ಎಲೆಕ್ಷನ್ ಫೇಸ್ ಮಾಡಕ್ ಹೊರಟಿದ್ದೀನಿ. ಎದುರಾಳಿಗಳು ಯಾರ್ಯಾರು ಅಂತ ಗೊತ್ತಿರ್ಬೇಕಲ್ವಾ?
ಇನ್ಮೇಲೆ ನೀವು ಅಂತ ರಿಸ್ಕ್ ಎಲ್ಲ ತಗೊಳಂಗೇ ಇಲ್ಲ.
ಏನು ಬೆದರಿಕೆನಾ?
ಛೇ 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 ಹಾಗಲ್ಲ ಮೇಡಮ್, ನೀವೇನಾದ್ರೂ ಇಂಡಿಪೆಂಡೆಂಟ್ ನಿಂತ್ಕೊಂಡ್ರೆ ಓಟ್ಗಳನ್ನ ಡಿವೈಡ್ ಮಾಡ್ಬೋದಷ್ಟೇ. ಇದು ರಾಜ ಹುಲಿಗೆ ಪ್ಲಸ್ ಆಗುತ್ತೆ. ನೀವೇನಾದ್ರೂ ನಮ್ಮ ಪಾರ್ಟಿಗೆ ಕ್ಯಾಂಡಿಡೇಟ್ ಆಗ್ಬಿಟ್ರೆ ಸ್ಟ್ರೈಟ್ ಫೈಟ್ ಬೀಳುತ್ತೆ.
ನಿಮ್ ಇಮೇಜು ನಮ್ ತಂತ್ರಗಳು ಒಂದಾಗೋಗ್ಬಿಟ್ರೆ ನಮ್ ಪಾರ್ಟಿ ಗೆಲ್ಲೋದ್ ಗ್ಯಾರಂಟಿ ಅಲ್ವಾ ಮೇಡಮ್? ನೀವ್ ಯಾಗೋ ಈ ವೇಶ್ಯರಿಗೆ ರೌಡಿಗಳಿಗೆ ಬುದ್ಧಿ ಹೇಳ್ಕೊಂಡು ಒಳ್ಳೆ ದಾರಿ ತೋರಿಸ್ತಾ ಇದ್ದೀರಾ. ಹಾಗೆ ನಮ್ಮಲ್ಲಿರೋ ಕೆಟ್ಟ ಜನಗಳು ಸ್ವಲ್ಪ ತಿದ್ಬಿಡಿ.
ನಾವೇನಾದ್ರೂ ಈ ಸೀಟನ್ನು ಕಳ್ಕೊಂಡ್ಬಿಟ್ರೆ ಆ ಕಾಳಿಂಗಪ್ಪ ಸಿ ಎಂ ಆಗ್ಬಿಡ್ತಾನೆ. ನಮ್ಮ ರಾಜ್ಯದ ಗತಿ ಅದೋ ಗತಿ.
ನೀವು ಹೇಳೋದ್ರಲ್ಲೂ ಅರ್ಥ ಇದೆ. ನಾನ್ ಗೆದ್ರೆ ಪರವಾಗಿಲ್ಲ, ಒಳ್ಳೇದೇನಾದ್ರೂ ಮಾಡೋದಕ್ಕೆ ಪ್ರಯತ್ನ ಪಡ್ಬೋದು.
ನಿಮ್ನ ಗೆಲ್ಸೋ ಜವಾಬ್ದಾರಿ ನಂದು, ಅದಕ್ಕೆ ನಾನ್ ಗ್ಯಾರಂಟಿ.
ಓಕೆ, ಒಪ್ತೀನಿ.
ಬಹಳ ಸಂತೋಷ ಮೇಡಮ್. ನೋಡಿ ಮೇಡಮ್, ನಾಳೆ ನೀವು ನಾಮಿನೇಷನ್ ಫೈಲ್ ಮಾಡ್ಬಿಡಿ, ಉಳಿದಂತೆ ಅರೇಂಜ್ಮೆಂಟ್ಸ್ ಎಲ್ಲ ನಾವು ನೋಡ್ಕೋತೀವಿ.
ಓಕೆ.
ಏನಪ್ಪಾ?
ಹ್ಮ್.
ಸರಿ ಮೇಡಮ್, ನಾವೇನು ಬರ್ತೀವಿ.
ಎಳೆದ್ಬಿಟ್ರಲ್ಲಪ್ಪ, ನನ್ನ ತಲೆ ಮೇಲೆ ಕಲ್ಚಪ್ ಎಳೆದ್ಬಿಟ್ರಲ್ಲ. ಆ ಇಂಥ ಕಂತ್ರಿ ರಾಜಕೀಯನ ಮಾಡೋದು, ಇಂಥದನ್ನ ಮಾಡೋದು. ಏ ನಗ್ಬೇಡ, ಸೀರಿಯಸ್ ಆಗಿರಲ್ಲ, ಸೀರಿಯಸ್ ಆಗಿರೋ. ನನ್ನ ಎದುರಿಗೆ ರಾಜ ಹುಲಿ ಎದುರಿಗೆ ಲೇಡೀಸ್ ಕ್ಯಾಂಡಿಡೇಟ್ ಹಾಕೋದು. ಲೇ ಸಿಗಡಿ, ನನಗೆ ಸ್ತ್ರೀ ದೋಷ ಇರ್ತಕ್ಕಂಥ ವಿಚಾರ ಆ ಬಡ್ಡಿ ಮಕ್ಕಳಿಗೆ ಹೆಂಗೋ ಗೊತ್ತಾಯ್ತು.
ಏ ಸ್ವಾಮಿ, ಮಾಜಿ ಸಿ ಎಂ ಜಿ ಎಚ್ ಪಾಟೀಲ್ರಿಗೆ ಆ ಶೋಕಿ ಇದೆ ಅಂತ ಜನರಿಗೆ ಹೆಂಗ್ರಿ ಗೊತ್ತಾಯ್ತು? ಪಬ್ಲಿಕ್ ಫಿಗರ್ಗಳು ಕಣ್ರಿ ನೀವು. ಉಂಡ್ರು ಸುದ್ದಿ ಆಯ್ತದೆ, ಉಚ್ಚೆ ಒಯ್ದ್ರು ಸುದ್ದಿ ಆಯ್ತದೆ. ಯಾಕ
ತರಾವರಿ ತಲೆ ತಿಂತೀಯಲ್ಲೋ.
ರೀ ನಿಂತ್ಕೊಳ್ರಿ, ಪಾರ್ಟಿ ಮೀಟಿಂಗ್ ನಡೀತಾ ಇದೆ, ಒಳಗಡೆ ಯಾರನ್ನೂ ಬಿಡುವಾಗಿಲ್ಲ.
ನಾನು ಯಾರು ಗೊತ್ತೇನೋ?
ಯಾರಾದ್ರೂ ನಮಗೇನು?
ಕಳ್ಕತ್ತೀಯ ಕೆಲ್ಸ ಕಳ್ಕತ್ತೀಯ. ಸೈಕಲ್ ಸ್ಟ್ಯಾಂಡಲ್ಲಿ ಎಂಟಡಿ ನಾಲ್ಕಡಿ ಎತ್ತಂಗ್ ಮಾಡ್ಬಿಡ್ತೀನಿ. ಹ್ಮ್ ಈಗ್ಲೇ.
ಏ ರಾಜಾವಲಿ.
ಅಪ್ಪಾಜಿ ನಮಸ್ಕಾರ ಅಪ್ಪಾಜಿ.
ನಾಮಿನೇಷನ್ ಫೈಲ್ ಮಾಡಕ್ಕೆಲ್ಲ ರೆಡಿ ಆಗಿದ್ಯಾ?
ಏ ಭರ್ಜರಿ ಜನ ಸೇರ್ಸಿದ್ದೀನಿ, ಆದ್ರೆ ಆಪೋಸಿಟ್ ಸರಿಯಾಗಿ ಗುಂಬಿಟ್ರಲ್ಲ ಅಪ್ಪಾಜಿ. ನನ್ನ ಎದುರಿಗೆ ಲಲಿತಮ್ಮ ಅಂತ ಲೇಡೀಸ್ ಕ್ಯಾಂಡಿಡೇಟ್ ಹಾಕ್ಬಿಟ್ಟವ್ರೆ.
<laughs> ಏನಯ್ಯ ನನ್ನ ಆಶೀರ್ವಾದ ಇರುವಾಗ ಯಾವ್ದೋ ಚಿಲ್ಡ್ರೆ ಹೆಂಗಸಿಗೆ ಎದುರ್ತಾ ಇದೀಯಾ?
ಅಣ್ಣ,
<laughs> ಹೆಂಗವಳು ಅವಳು?
ನೋಡಿದನ
ಅಂಗನವಾಡಿ ಮೇಡಮ್ ಇದ್ದಂಗ ಅವಳೆ, ಚೆನ್ನಾಗೇನ ಅವಳೆ. ಇನ್ನೊಂದ್ ಗೊತ್ತಾ ನಿನ್ಗೆ? ಅಪ್ಪಾಜಿ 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 ಅಪ್ಪಾಜಿ
ರೀ ಯಾರ್ರಿ ನೀವು? ಗಲಾಟೆ ಮಾಡಬೇಡಿ, ಹೋಗ್ರಿ.
ಹೆಸರು ಬರ್ಕೊಳ್ಳಿ, ಒಂದು ಮಿಲಿಟರಿ ಟ್ರಾನ್ಸ್ಫರ್ ಮಾಡ್ತೀನಿ ಇವ್ನ.
ಯಾಕೆ ಸರ್, ಏನಾಯ್ತು?
ಹೆಲ್ತ್ ಮಿನಿಸ್ಟ್ರು ಕೊಟ್ಟ ಕೆಲ್ಸ ಸರಿಯಾಗಿ ಮಾಡಿಲ್ಲ.
ಯಾರು ಸರ್?
<laughs> ನಾನು ತುಂಬಾ ನಂಬಿಕೆ ಇಟ್ಟಂತ ವ್ಯಕ್ತಿ ನೀನೇ.
ನಾನಾ?
ಹ್ಮ್, ಜ್ಞಾಪ್ಸ್ಕೋ ಜ್ಞಾಪ್ಸ್ಕೋ ಜ್ಞಾಪ್ಸ್ಕೋ.
ನಾನು ಎಲ್ಲ ಕೆಲಸನೂ ಕರೆಕ್ಟಾಗೆ ಮಾಡಿದ್ದೀನಿ ಸರ್. ಸರ್, ಆ ಗೋಮಾಳದ ಜಮೀನ ನಿಮ್ಮ ತಮ್ಮ ಸುಂದರ ಹೆಸರಿಗೆ ಸರ್.
ಇನ್ನು ಹಿಂದೆ, ಇನ್ನು ಹಿಂದೆ,
ಆ ಮೆಡಿಕಲ್ ಕಾಲೇಜು
ಹ್ಮ್ ಹ್ಮ್ ಇನ್ನು ಹಿಂದೆ, ಇನ್ನು ಹಿಂದೆ.
ನನ್ಗೇನು ಗೊತ್ತಾಗ್ತಿಲ್ಲ ಸರ್.
ಗೊತ್ತಾಗ್ತಾ ಇಲ್ವಾ? ಇನ್ನು ಹಿಂದೆ,
ಆ
ಇನ್ನು ಹಿಂದೆ. ನೋಡು ನೋಡು, ಇವಳು ಇನ್ನೂ ಬದುಕೋಳ, ಇನ್ನ ಬದುಕೋಳ,
ಸರ್ ಅದು
ಇವಳಿನ್ನು ಬದುಕೋಳ.
ಸರ್ ಅದು ಸರ್ ದಯವಿಟ್ಟು ನನ್
ಸುಟ್ಟಾಗ್ದೇನ್ ತೋರಿಸ್ತಲ್ಲ ಆ ಹೆಣ ಯಾರ್ದು?
ಸರ್ ಅದು ನನ್ನ ತಂಗಿದು ಸರ್.
ಯಾರ್ದು? ತಂಗಿ. ಮೀಟಿಂಗ್ ಮುಗೀತು. ಹೆಂಗ್ ಬಂದ್ಲವಳು? ನಂಬಕ್ಕೆ ಆಗ್ತಾ ಇಲ್ವಲ್ಲ.
ನೋಡಿದ್ಯಾ ಯಾವ ಮಟ್ಟಕ್ಕೆ ಬೆಳೆದ್ಬಿಟ್ಟವಳೆ? ಅವಳ ಮೈಯಲ್ಲಿ ಹರಿತಾ ಇರೋದು ರಾಜಕೀಯದ ರಕ್ತಾನೆ.
ಈ ಸಲ ಬಿಡೋದ್ ಬೇಡ ಅವಳನ್ನ, ನಾವೇ ಮುಗ್ಸಾಕ್ಬಿಡ್ಬೇಕು.
ಮುಗ್ಸೋದ ಅವಳನ್ನ ಟಚ್ ಕೂಡ ಮಾಡಕ್ಕಾಗಲ್ಲ. ಇದ್ದಕ್ಕಿದ್ದಂಗೆ ಎರ್ರ ಬಿರ್ರಿ ಶೈನ್ ಆಗ್ಬಿಟ್ಟವಳೆ. ಬರ್ದಿಟ್ಕೋ, ಅವಳೇ ಎಲೆಕ್ಷನ್ ಗೆಲ್ಲೋದು.
ಅವಳು ಗೆಲುವು ನಮ್ಮ ಸಾವು. ಅವಳು ಗೆಲ್ಲಬಾರ್ದು, ಗೆಲ್ಲಕ್ಕವಳು ಇರಬಾರ್ದು.
ಅಡ್ಡಿ ರಾಜ ಹುಲಿಗೆ, ಆ ಬಡವರ ಒಂದು ರಾಜ ಹುಲಿಗೆ, ಆ ರಾಜ ಹುಲಿಗೆ, ಆ ರಾಜ ಹುಲಿಗೆ, ಆ ರಾಜ ಹುಲಿಗೆ,
ಲಲಿತಾ ದೇವಿ ಅವ್ರಿಗೆ, ಲಲಿತಾ ದೇವಿ ಅವ್ರಿಗೆ, ಲಲಿತಾ ದೇವಿ ಅವ್ರಿಗೆ, ಲಲಿತಕ್ಕ ಅವ್ರಿಗೆ,
ಅಡ್ಡಿ ರಾಜ ಹುಲಿಗೆ, ಆ ರಾಜ ಹುಲಿಗೆ.
ಏನ್ ಜಗ್ಗಿ, ಅವ್ರ ಕಡೆಯವರು ಬಂದವರಂತೆ?
ಹ್ಞೂ ಅಣ್ಣ ಬಂದವ್ರೆ.
ಕ್ರೌಡ್ ಹೆಂಗದೆ?
ಎರಡು ಕಡೆ ಜೋರಾಗೆ ಇದೆಯಣ್ಣ.
ಲಲಿತಾ ದೇವಿ ಮೇಡಮ್ ಅವ್ರಿಗೆ, ಲಲಿತಾ ದೇವಿ ಮೇಡಮ್ ಅವ್ರಿಗೆ.
ಏ, ಸರಿ ಇಲ್ಲ ಅಣ್ಣ ಹೆಂಗ್ಸು. ಮೊನ್ನೆ ಆವಳಿ ಕೃಷ್ಣ ನನ್ನ ಮನೆ ಹತ್ರ ಕಳ್ಸಿದ್ಲು ನಾನು ಎದುರ್ಸಕ್ಕೆ ಅಂತ, ಸರಿಗೆ ಹೋಗುದ್ ಕಳ್ಸಿದೀನಿ.
ನಿನ್ನಿಂದೇನೋ ಹುಡುಗರು ಅವರಲ್ಲ, ಹೋಗೊಂದ್ಸಲ ಭಯ ಇಕ್ಬಿಟ್ ಬಾ.
ನಮ್ಮ ಹತ್ರ ಸೀನೇ ಇಲ್ಲ, ನಮ್ದೇನೇ ಇದ್ರು ಅಲ್ಲೇ ಡ್ರಾ ಅಲ್ಲೇ ಬಹುಮಾನ.
<laughs> ಅದು ಸರಿ, ಅಂಥದ್ದೇನೋ ಮಾಡೋದಲ್ವಾ?
ಅವ್ರು ಮಾಡಿದ್ರು ಅಂತ ನಾವ್ ಮಾಡಿದ್ರೆ ನಮ್ ವ್ಯಾಲ್ಯೂ ಕಮ್ಮಿ ಆಗ್ಬಿಡುತ್ತೆ. ಅವೆಲ್ಲ ಏನಿದ್ರು ಟೈಮ್ ನೋಡಿ ಹೊಡಿಬೇಕಷ್ಟೇ.
ಕೈ ಕೊಡಿ.
ರಾಜ ಹುಲಿಗೆ, ರಾಜ ಹುಲಿಗೆ, ರಾಜ ಹುಲಿಗೆ.
ಬರ್ತೀನಿ.
ಸುಂದ್ರಿ, ನಾವೀ ಹುಡುಗನ್ನ ನಂಬು.
ಲಗೇಜ್ಗಳೆಲ್ಲ ಒಳಕಿಕ್ರೋ. ಲೇ ಮಗ, ಫ್ಯಾಕ್ಟ್ರಿಗೆ ಒಂದ್ ವಾರ ರಜಾ ಕೊಟ್ಬಿಟ್ಟಿದೀನಿ.
ಹಾ. ಓಹೋ, ಒಂದೂವರೆ ಕೋಟಿ ಲಾಸಾ?
ಆ
ಏನಿಲ್ಲ ಹೋಗಮ್ಮ.
ಲೇ ತಲ್ಲೆ ನನ್ ಮಗನೇ, ಮನೆ ಸರಿಯಾಗಿ ನೋಡ್ಕೋ. ಲೇ ಚಿತ್ರಾನ್ನ, ಆ ಚಿತ್ರಾನ್ನ ಗೊಜ್ಜು ಮಾಡಿಕ್ಕಿದೀನಿ, ನೀನೇ ಒಂದಿಷ್ಟು ಅನ್ನ ಮಾಡ್ಕೊಂಬಿಡು.
ಹಾ, ನಾನು ಅನ್ನ ಹೇಗರ್ಕಳಮ್ಮಮ್ಮ.
ನೀನೇ. ಹ್ಮ್. ಏಯ್, ಹೋಟ್ಲಲ್ಲಿ ತಿನ್ಬೇಡವಾ?
ಜಗಣ, ನಾನ್ ಬರ್ಲೇನಪ್ಪ?
ಓ, ಏನಿದು ಮಾಸ್ಟ್ರು ವಾಸನೆನೇ ಇಲ್ಲ.
ಅಯ್ಯೋ ಬಿಡ್ತು ಅನ್ನಯ್ಯ, ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಯಾರು ಕುಡಿತಾರ?
ಓ
ಲೇ, ದೇವಸ್ಥಾನದಿಂದ ಬರೋವರೆಗೂ ಕುಡಿಯಲ್ಲ ಅಂತ ಆಣೆ ಮಾಡೋರ್ ಕಣೋ.
ಅಯ್ಯಯ್ಯೋ, ಪ್ರಪಂಚ ಪ್ರಳಯ ಆಗೋಯ್ತದಲ್ಲಮ್ಮ.
ಲೋ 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 ಅಣ್ಣ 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 ಡ್ರೈವರ್ ಅಣ್ಣ, ಲೋ ಐವತ್ತೆಂಟು ಓಟು ನೀರಿನ ಕಡೆ ಗಾಡಿ ನಿಲ್ಸ್ಬಿಡ, ಎಲ್ಲರನ್ನ ಸೇಫ ಕರ್ಕೊಂಡ್ಬಿಡು.
ಹಾ,
ಇದು ನನ್ನ ನೂರನೇ ಟ್ರಿಪ್ಪು.
ಲೇ ಹೊಟ್ಟೆ ತುಂಬ ನಿನ್ ನೂರನೇ ಟ್ರಿಪ್, ನನ್ ಫಸ್ಟ್ ಎಲೆಕ್ಷನ್, ಎಲ್ಲರೂ ಸೇಫ ಕರ್ಕೊಂಬ.
ಆಯ್ತಾಯ್ತು ಬಿಡಿ.
ಯಕ್ಕ ಜಯಕ್ಕ ಯಕ್ಕ ಯಕ್ಕ ಐವತ್ತೆಂಟು ಓಟು ತಿನ್ನಂಗಲ್ಲ ಉಂಡಂಗಲ್ಲ, ಎಲೆಕ್ಷನ್ ಟೈಪ್ ಸೇಫ್ ಆಗಿ ಬಂದ್ಬಿಡು.
ಏನ್ ಏ ಹಿಡ್ಕೊಳ್ಳ. ಹ್ಮ್ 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 ಅಲ್ಲಪ್ಪ, ನೀನ್ ಎಲೆಕ್ಷನ್ ಒಳಗಡೆ ಬಂದ್ಬಿಡ್ತೀವಿ.
ಈ ಡೋರ್ನಲ್ಲಿ ಒಬ್ಬರು ನಿಲ್ಸ್ಬೇಡ. ಓಹೋ ಓಹೋ ಆಯ್ತಕ್ಕ, ನೀನ್ ಹತ್ತು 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 ಆಯ್ತಮ್ಮ, ನೀನ್ ಹತ್ತು ಹತ್ತು ಹತ್ತು.
ಹ್ಮ್, ಆಯ್ತಾಯ್ತು. ಏ ಹತ್ತಾಗ್ ಬಿಡಪ್ಪ.
ಓಡ್ ಬಾಪ, ಜೋಪಾನ.
ಜನತೆ ಬಂದೆ ಬಂದೆ.
ಹಾ,
ಏಯ್ ಯಾಕೋ
ಏನ್ರಪ್ಪ ರೆಡಿನಾ?
ಅವಾಗ್ಲೇ ನೀನ್ ಹೇಳ್ತಿದ್ದು.
ಹೋಗ್ ಗುಂಡು ಹೊಡ್ಸ್ಕೊ ಫಸ್ಟ್.
ಒಂದ್ ತಿಂಗಳಿಂದ ಸ್ನಾನ ಮಾಡಿಲ್ಲ, ಎತ್ಕೊಂಡ್ರಿ ಅವನ್ನೆಲ್ಲ. ಓಡ್ರ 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 ಓಡ್ರ.